ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಗೋಪಿಯರ ವಿರಹವೇದನೆ ಎಂಬ 30ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಅಂತರ್ಹಿತೆ ಭಗವತಿ ಸಹಸೈವ ವ್ರಜಾಂಗನಾಃ ಅತಪ್ಯಂ ಸ್ತಮಚಕ್ಷಣಾಃ ಕರಿಣ್ಯ ಇವ ಯೂಥಪಂ. ಪರೀಕ್ಷಿತ, ಅಷ್ಟು ಬೇಗನೆ ಇದ್ದಕ್ಕಿದ್ದಂತೆ ಶ್ರೀಕೃಷ್ಣನು ಮಾಯವಾಗಿ ಹೋಗಲು ಪ್ರಿಯತಮನನ್ನು ಕಾಣದಿದ್ದ ಗೋಪಿಕಾಸ್ತ್ರೀಯರು ಸಲಗವನ್ನು ಅಗಲಿದ ಹೆಣ್ಣಾನೆಗಳಂತೆ ವಿರಹ ಯಾತನೆಯಿಂದ ಪರಿತಪಿಸತೊಡಗಿದರು. ರಮಾಪತಿಯಾದ ಶ್ರೀಕೃಷ್ಣನ ಮದೋನ್ಮತ್ತನಾದ ಗಜರಾಜನ ನಡಿಗೆಯಂತಹ ಗಂಭೀರವಾದ ನಡಿಗೆಯಿಂದಲೂ, ಪ್ರೇಮಪೂರಿತವಾದ ಕಿರುನಗೆಯಿಂದಲೂ, ಚೇತೋಹಾರಿಯಾದ ಕಡೆಗಣ್ಣಿನ ನೋಟದಿಂದಲೂ, ಮನೋಹರವಾದ ಸರಸ ಸಲ್ಲಾಪಗಳಿಂದಲೂ, ಭಿನ್ನ ಭಿನ್ನವಾದ ಲೀಲಾ ವಿನೋದಗಳಿಂದಲೂ, ಶೃಂಗಾರ ರಸಭಾವ ಭಂಗಿಗಳಿಂದಲೂ ಆಕರ್ಷಿತರಾದ ಗೋಪಿಕಾಸ್ತ್ರೀಯರು ಅವನನ್ನೇ ನಿರಂತರವಾಗಿ ಚಿಂತಿಸುತ್ತಾ ತನ್ಮಯರೇ ಆಗಿಬಿಟ್ಟರು. ತಾವೇ ಕೃಷ್ಣನೆಂದು ಭಾವಿಸಿಕೊಂಡು ಕೃಷ್ಣನಾಡಿದಂತೆಯೇ ಕ್ರೀಡೆಗಳನ್ನಾಡತೊಡಗಿದರು. ಶ್ರೀಕೃಷ್ಣನ ನಡಿಗೆಯಲ್ಲಿ, ಮಂದಹಾಸದಲ್ಲಿ, ಕಡೆಗಣ್ಣಿನ ನೋಟದಲ್ಲಿ, ಸರಸ ಸಲ್ಲಾಪಗಳಲ್ಲಿ ತನ್ಮಯರಾಗಿದ್ದ ಕೃಷ್ಣ ಪ್ರಿಯತಮೆಯರಾದ ಗೋಪಿಕಾ ಸ್ತ್ರೀಯರು ಶ್ರೀಕೃಷ್ಣನು ಮಾಯವಾಗಿ ಹೋದ ನಂತರ ಕೃಷ್ಣ ತಾದಾತ್ಮ್ಯದಿಂದ ಕೃಷ್ಣ ಮಯರೇ ಆಗಿಬಿಟ್ಟರು. ಅವರ ನಡೆ ನುಡಿಗಳು, ಕಿರು ನಗೆ ಮಂದಹಾಸಗಳು, ಭಾವಭಂಗಿಗಳು, ಸರಸ ಸಲ್ಲಾಪಗಳು, ಪ್ರೇಮಾಲಾಪಗಳು ಎಲ್ಲವೂ ಕೃಷ್ಣನ ಭಾವಭಂಗಿಗಳಂತೆಯೇ ಆಗಿಬಿಟ್ಟವು. ಪ್ರತಿಯೊಬ್ಬ ಗೋಪಿಯೂ ತಾನೇ ನಾನೇ ಕೃಷ್ಣ, ಮುರಳೀಧರನು ನಾನೇ ಎಂದು ಭಾವಿಸಿಕೊಂಡು ಆಟವಾಡತೊಡಗಿದರು. ಎಂತಹ ತನ್ಮಯತೆ! ಋಷಿಗಳಿಂದಲೂ ಸಾಧಿಸಲಾಗದ ಮಹಾಸಿದ್ಧಿ ಅದು. ಎಲ್ಲರೂ ಕೃಷ್ಣರೇ ಆಗಿ ಆಟವಾಡಲು ಗೋಪಿಯರನ್ನೇ ಕಾಣದಿದ್ದ ಅವರು ಸ್ವಲ್ಪ ಹೊತ್ತಾದ ನಂತರ ತಾವೇ ಗೋಪಿಯರೆಂಬುದನ್ನು ಅರಿತುಕೊಂಡರು. ಗೋಪಿಯರೆಂಬ ಅರಿವುಂಟಾದೊಡನೆಯೇ ಶ್ರೀಕೃಷ್ಣನನ್ನು ಕಾಣದೆ ಅವರಿಗೆ ವಿರಹವೇದನೆಯು ಪ್ರಾರಂಭವಾಯಿತು. ಎಲ್ಲರೂ ಸೇರಿಕೊಂಡು ಶ್ರೀಕೃಷ್ಣನ ಲೀಲಾ ಪ್ರಸಂಗಗಳನ್ನು ಗಟ್ಟಿಯಾಗಿ ಹಾಡತೊಡಗಿದರು. ಕೃಷ್ಣ ಕೃಷ್ಣ, ಮುರಳೀಧರ, ಗೋಪಿ ಜನಪ್ರಿಯ, ಎಲ್ಲಿರುವೆ? ನಾವು ನಿನ್ನನ್ನು ಕ್ಷಣಕಾಲವಾದರೂ ಬಿಟ್ಟಿರಲಾರೆವು ಎಂದು ಕೂಗಿಕೊಂಡು ಹುಚ್ಚರಂತೆ ಅರಣ್ಯದಿಂದ ಅರಣ್ಯಕ್ಕೆ ಧಾವಿಸುತ್ತಿದ್ದರು. ಆಕಾಶದಂತೆ ಹೊರಗೂ ಒಳಗೂ ಎಲ್ಲ ಕಡೆಗಳಲ್ಲಿಯೂ ಇರುವ ಪರಮಾತ್ಮನನ್ನು ಹುಡುಕಿ ಕಾಣದೆ ಹುಡುಕಿ ಹುಡುಕಿ ದಣಿವಾಗಿ ಅರಣ್ಯದಲ್ಲಿದ್ದ ಪ್ರಾಣಿಗಳನ್ನೆಲ್ಲ ಸ್ಥಾವರ ಜಂಗಮಗಳೆಂಬ ತಾರತಮ್ಯವಿಲ್ಲದೆ ಒಬ್ಬೊಬ್ಬರನ್ನಾಗಿ ಇನಿಯನ ಬಗೆಗೆ ಪ್ರಶ್ನಿಸತೊಡಗಿದರು. ದೃಷ್ಟೋ ವಃ ಕಶ್ಚಿದಶ್ವತ್ಥ ಪ್ಲಕ್ಷ ನ್ಯಗ್ರೋದನೋ ಮನಃ ನಂದಸೂನುರ್ಗತೋ ಹೃತ್ವಾ ಪ್ರೇಮಹಾಸಾವಲೋಕನೈಃ.
ಅರಳಿ ಮರವೇ, ಬಸರಿ ಮರವೇ, ಆಲದ ಮರವೇ, ನಂದಗೋಪನ ಮಗನಾದ ನಮ್ಮ ಪ್ರಿಯತಮನು ಪ್ರೇಮಪೂರ್ಣವಾದ ಮಂದಹಾಸವನ್ನು, ಕಡೆಗಣ್ಣಿನ ನೋಟವನ್ನು ನಮ್ಮ ಮೇಲೆ ಬೀರಿ ನಮ್ಮಲ್ಲಿದ್ದ ಮನಸ್ಸನ್ನು ಕದ್ದುಕೊಂಡು ಹೊರಟು ಹೋಗಿಬಿಟ್ಟಿದ್ದಾನೆ. ಅಂತಹ ಕಳ್ಳ ಕೃಷ್ಣನನ್ನು ನೀವೇನಾದರೂ ನೋಡಿದಿರಾ? ಆ ವೃಕ್ಷಗಳು ಉತ್ತರಿಸದಿರಲು ಬೇಸರಗೊಂಡ ಗೋಪಿಯರು ಮುಂದೆ ಹೋಗಿ ಮತ್ತೆ ಕೆಲವು ವೃಕ್ಷಗಳನ್ನು ಪ್ರಶ್ನಿಸಿದರು. ಕಚ್ಚಿತ್ ಕುರಬಕಾಶೋಕ ನಾಗಪುನ್ನಾಗ ಚಂಪಕಾಹ ರಾಮಾನುಜೋ ಮಾನನೀ ನಾಮಿತೋ ದರ್ಪಹರಸ್ಮಿತಃ. ಕುರವಕ ವೃಕ್ಷವೇ, ಅಶೋಕ ವೃಕ್ಷವೇ, ನಾಗ ಪುನ್ನಾಗ ವೃಕ್ಷಗಳೇ, ಚಂಪಕ ವೃಕ್ಷವೇ, ನೀವಾದರೂ ಹೇಳಿರಿ. ಕೇವಲ ಕಿರುನಗೆಯಿಂದಲೇ ಮಾನಿನಿಯರ ಸೊಕ್ಕನ್ನು ಮುರಿಯುವ ಬಲರಾಮನ ತಮ್ಮನಾದ ಶ್ರೀಕೃಷ್ಣನನ್ನು ನೀವೇನಾದರೂ ನೋಡಿದಿರಾ? ಅವನೆಲ್ಲಿಗೆ ಹೋದನು? ಗೋಪಿಯರ ಪ್ರಶ್ನೆಗೆ ಯಾವ ವೃಕ್ಷಗಳು ಉತ್ತರಿಸಲಿಲ್ಲ. ಶ್ರೀಕೃಷ್ಣನಿಗೆ ಅತಿ ಪ್ರಿಯಳಾದ ತುಳಸಿಯ ಬಳಿಗೆ ಹೋಗಿ ಗೋಪಿಯರು ತುಳಸಿಯನ್ನು ಪ್ರಶ್ನಿಸಿದರು. ಕಚ್ಚಿತ್ ತುಳಸಿ ಕಲ್ಯಾಣಿ ಗೋವಿಂದ ಚರಣ ಪ್ರಿಯೇ ಸಹತ್ವಾಲಿ ಕುಲೈರ್ಭಿರ್ಭ್ರದೃಷ್ಟಸ್ಥೇ ಪ್ರಿಯೋಚ್ಯುತಃ. ತುಳಸಿದೇವಿ, ನೀನು ಸಮಸ್ತರಿಗೂ ಕಲ್ಯಾಣವನ್ನುಂಟು ಮಾಡುವೆ. ಗೋವಿಂದನ ಚರಣಾರವಿಂದಗಳನ್ನೇ ನೀನು ಬಹಳವಾಗಿ ಪ್ರೀತಿಸುವೆ. ಆ ಕಾರಣದಿಂದಲೇ ದುಂಬಿಗಳು ಗುಂಪು ಗುಂಪಾಗಿ ನಿನ್ನನ್ನು ಅನುಸರಿಸಿ ಬರುತ್ತಿದ್ದರು. ನಮ್ಮ ಇನಿಯನು ನಿನ್ನನ್ನು ಧರಿಸಿಯೇ ಇರುತ್ತಾನೆ. ಅಂತಹ ನಿನಗೆ ಅತಿ ಪ್ರಿಯನೆನಿಸಿದ ಶ್ರೀಕೃಷ್ಣನನ್ನು ನೀನೇನಾದರೂ ಕಂಡೆಯ? ತುಳಸಿಯು ಶ್ರೀಕೃಷ್ಣನಿಗೆ ಪ್ರಿಯಳಾದವಳೇ ಆದರೂ ಸವತಿ ಮಾತ್ಸರ್ಯದಿಂದ ಶ್ರೀಕೃಷ್ಣನು ಎಲ್ಲಿರುವನೆಂಬುದನ್ನು ಹೇಳಲಿಲ್ಲವೋ ಏನೋ. ಅಂತೂ ತುಳಸಿಯು ಗೋಪಿಯರ ಪ್ರಶ್ನೆಗೆ ಉತ್ತರಿಸಲಿಲ್ಲ. ಗೋಪಿಯರು ಕೃಷ್ಣ ಕೃಷ್ಣ ಎಂದು ಗಟ್ಟಿಯಾಗಿ ಕೂಗುತ್ತಲೇ ಮುನ್ನಡೆದರು. ಅಲ್ಲಿ ಸಿಕ್ಕಿದ ಹೂವಿನ ಗಿಡಗಳನ್ನು ಪ್ರಶ್ನಿಸಿದರು. ಮಾಲತ್ಯದರ್ಶಿವ ಕಚ್ಚಿನ್ ಮಲ್ಲಿಕೆ ಜಾತಿಯೂಥಿಕೆ ಪ್ರೀತಿಂ ವೋ ಜನಯನ್ಯಾತಃ ಕರಸ್ಪರ್ಶೇನ ಮಾಧವಃ. ಜಾಜಿಯ ಗಿಡವೇ, ಮಲ್ಲಿಗೆ ಗಿಡವೇ, ಜಾಜಿ ಸೇವಂತಿಕೆಗಳೇ, ತನ್ನ ಕರಸ್ಪರ್ಶದಿಂದ ನಿಮಗೆ ಆನಂದವನ್ನುಂಟು ಮಾಡುತ್ತಾ ಪ್ರಿಯತಮನಾದ ಮಾಧವನೇನಾದರೂ ಇತ್ತ ಕಡೆಯಿಂದ ಹೋದುದನ್ನು ನೀವೇನಾದರೂ ಕಂಡಿರ? ಉತ್ತರವೇನೂ ಬರಲಿಲ್ಲ. ಕೃಷ್ಣ ಅಪದ್ಬಾಂಧವ, ಎಲ್ಲಿರುವೆ ಎಂದು ಕೂಗುತ್ತಾ ಮುಂದೆ ಹೋಗಿ ಕಣ್ಣಿಗೆ ಕಾಣುತ್ತಿದ್ದ ಕಾಣದಿದ್ದ ಎಲ್ಲ ವೃಕ್ಷಗಳನ್ನು ಸಂಬೋಧಿಸಿ ಪ್ರಶ್ನಿಸಿದರು. ಚೂತ ಪ್ರಿಯಾಲಪನಸಾನ ಕೋವಿದಾರಾಂ ಜಂಬರ್ಕ ಬಿಲ್ವ ಬಕುಲಾಮ್ರಕ ದಂಭನೀಪಾಹ ಯೇನ್ಯೇ ಪರಾರ್ಥ ಭವಕಾಯ ಮನೋಪಕೂಲಾಹ ಶಂಸಂತು ಕೃಷ್ಣ ಪದವೀಂ ರಹಿತಾತ್ಮನಾಂ ನನಃ ನ ರಹಿತಾತ್ಮನಾಂ ನಃ.
ಪರೋಪಕಾರಕ್ಕಾಗಿಯೇ ಯಮುನಾ ನದಿಯ ತೀರದಲ್ಲಿ ಹುಟ್ಟಿರುವ ಮಾವು, ಪ್ರಿಯಾಳ, ಹಲಸು, ಹೊನ್ನೆ, ಕೆಂಚವಾಳ, ನೇರಳೆ, ಯಕ್ಕ, ಬಿಲ್ವ, ವಕುಳ, ಹುಳಿಮಾವು, ಕದಂಬ, ನೀರಂಜಿ ಇವೇ ಮುಂತಾದ ವೃಕ್ಷ ಅಧಿದೇವತೆಗಳಿರ. ನಮ್ಮ ಪ್ರಿಯತಮನನ್ನು ಕಾಣದೆ ಬುದ್ಧಿಶೂನ್ಯರಾಗಿರುವ ನಮಗೆ ಅವನು ಹೋದ ಮಾರ್ಗವನ್ನು ದಯಮಾಡಿ ತಿಳಿಸುವಿರಾ? ಗಿಡ ಮರ ಬಳ್ಳಿಗಳು ಯಾವ ಉತ್ತರವನ್ನು ಕೊಡದಿರಲು ಗೋಪಿಯರು ಭೂದೇವಿಯನ್ನೇ ಪ್ರಶ್ನಿಸಿದರು. ಕಿಂತೇ ಕೃತಂ ಕ್ಷಿತಿತಪೋಬತ ಕೇಶವಾಂಘ್ರೀ ಸ್ಪರ್ಶೋತ್ಸವೋಪುಲಕಿತಾಂಗುರುಹೈರ್ವಿಭಾಸಿ ಅಪ್ಯಂಗ್ರ ಸಂಭವ ಉರುಕ್ರಮ ವಿಕ್ರಮಾದ್ವಾ ಅಹೋ ಆಹೋ ವರಾಹ ವಪುಷ ಪರಿರಂಭಣೇನ. ಭಗವಂತನ ಪ್ರೇಯಸಿಯಾದ ಭೂದೇವಿಯೇ, ನೀನು ಎಂತಹ ತಪಸ್ಸನ್ನು ಮಾಡಿರುವೆ ಎಂಬುದನ್ನಾದರೂ ಹೇಳು. ಶ್ರೀಕೃಷ್ಣನ ಚರಣ ಕಮಲಗಳ ಸ್ಪರ್ಶವನ್ನು ಅನವರತವಾಗಿ ಮಾಡುತ್ತಾ ನೀನು ಆನಂದ ತೊಂದಿರಲಾಗಿ ಗರಿಕೆ ಹುಲ್ಲುಗಳ ಮೂಲಕವಾಗಿ ನಿನಗಾಗಿರುವ ರೋಮಾಂಚನವನ್ನು ವ್ಯಕ್ತಪಡಿಸುತ್ತಿರುವೆ. ಆನಂದ ಪುಳಕಿತವಾದ ಆ ನಿನ್ನ ರೋಮಾಂಚನವು ನಾವು ಊಹಿಸಿರುವಂತೆ ಶ್ರೀಕೃಷ್ಣನ ಪಾದಗಳ ಸ್ಪರ್ಶದಿಂದ ಉಂಟಾದುದೇ? ವಾಮನಾವತಾರದಲ್ಲಿ ತ್ರಿವಿಕ್ರಮನಾಗಿ ನಿನ್ನನ್ನು ಅಳೆದುದರಿಂದ ಉಂಟಾದುದೇ? ಅಥವಾ ವರಾಹಾವತಾರದಲ್ಲಿ ಭಗವಂತನ ಅಂಗಸಂಗದಿಂದ ಉಂಟಾದುದೇ? ಅದು ಹೇಗಾದರೂ ಇರಲಿ, ನಮ್ಮ ಪ್ರಿಯತಮನಾದ ಶ್ರೀಕೃಷ್ಣನ ಪಾದ ಸ್ಪರ್ಶವು ಅನವರತವಾಗಿ ನಿನಗೆ ಲಭಿಸುತ್ತಲೇ ಇರುತ್ತದೆ. ಆದುದರಿಂದ ಅವನು ಎಲ್ಲಿರುವನು ಎಂಬ ವಿಷಯವು ನಿನಗೆ ತಿಳಿದಿರಲೇಬೇಕು. ದಯಮಾಡಿ ನಮ್ಮ ಇನಿಯನು ಎಲ್ಲಿರುವನೆಂಬುದನ್ನು ತಿಳಿಸಿಕೊಟ್ಟು ನಮ್ಮನ್ನು ಕಾಪಾಡು. ಭೂದೇವಿಯು ಉತ್ತರಿಸಲಿಲ್ಲ. ಅಲ್ಲಿಯೇ ಓಡಿ ಹೋಗುತ್ತಿದ್ದ ಜಿಂಕೆಯನ್ನು ಗೋಪಿಯರು ಪ್ರಶ್ನಿಸಿದರು. ಆಪ್ಯೇನ ಪತ್ನ್ಯುಪಗತ ಪ್ರಿಯಯೇಹ ಗಾತ್ರೈ ಸ್ವಂತನ್ ಸ್ತನ್ವಂದೃಶಾಂ ಸಖಿ ಸುನಿರ್ವೃತಿ ಮಚ್ಯುತೋ ವಃ ಕಾಂತಾಂಗ ಸಂಗ ಕುಚ ಕುಂಕುಮ ರಂಜಿತಾಯಾಃ ಕುಂದಸ್ರಜ ಕುಲಪತೇರಿಹ ವಾತಿ ಗಂಧಃ. ಗೆಳತಿಯಾದ ಹೆಣ್ಣು ಹುಲ್ಲೆಯೇ, ನಮ್ಮ ಪ್ರಿಯತಮನು ತನ್ನ ಬೇರೆಯ ಪ್ರಿಯತಮೆಯೊಡನೆ ಕೂಡಿಕೊಂಡು ತನ್ನ ಸುಂದರವಾದ ಅಂಗಾಂಗಗಳಿಂದ ನಿಮ್ಮ ಕಣ್ಣುಗಳಿಗೆ ಹಬ್ಬವನ್ನುಂಟು ಮಾಡುತ್ತಾ ಇತ್ತ ಕಡೆ ಏನಾದರೂ ಬಂದನೆ? ಸಂಭ್ರಮದ ಆಲಿಂಗನದಿಂದ ಪ್ರೇಯಸಿಯ ಕುಚಗಳಲ್ಲಿದ್ದ ಕುಂಕುಮ ಕೇಸರಿಯಿಂದ ಕೆಂಪೇರಿದ ಗೋಕುಲ ಪತಿಯಾದ ಶ್ರೀಕೃಷ್ಣನ ವಕ್ಷಸ್ಥಳದಲ್ಲಿ ಶೋಭಿಸುವ ಮಲ್ಲಿಗೆ ಮಾಲೆಯ ಸುಗಂಧವು ಸರ್ವತ್ರ ವ್ಯಾಪಿಸಿರುವುದರಿಂದ ನಮ್ಮ ಪ್ರಾಣಕಾಂತನು ಇಲ್ಲಿಯೇ ಎಲ್ಲೋ ಇರಬೇಕು. ಸಖಿಯೇ, ಎಲ್ಲಿರುವನೆಂಬುದನ್ನು ಹೇಳು. ಜಿಂಕೆಯು ಉತ್ತರಿಸಲಿಲ್ಲ. ಗೋಪಿಯರು ಪುನಃ ವೃಕ್ಷಗಳನ್ನೇ ಬೇಡಿಕೊಳ್ಳುವರು. ಬಾಹುಂ ಬಾಹುಂ ಪ್ರಿಯಾಂಸ ಉಪಧಾಯ ಗೃಹೀತ ಪದ್ಮೋ ರಾಮಾನುಜಸ್ತುಲಸೀ ಕಾಲಿ ರಾಮಾನುಜಸ್ತುಲಸಿ ಕಾಲಿ ಕುಲೈರ್ಮದಾಂಧ್ಯೈ ಅನ್ವೀಯಮಾನ ಇಹ ವಸ್ತರವ ಪ್ರಣಾಮಂ ಕಿಂ ವಾಭಿನಂದತಿ ಚರನ್ ಪ್ರಣಯಾವಲೋಕೈಃ. ವೃಕ್ಷಾದಿ ದೇವತೆಗಳೇ, ನಮ್ಮ ಪ್ರಿಯತಮನಾದ ರಾಮಾನುಜನು ಅಂದರೆ ಬಲರಾಮನ ಸೋದರನು ತುಳಸಿಯ ಮಾಲೆಯನ್ನು ಧರಿಸಿದ್ದಾನೆ. ತುಳಸಿ ಮಾಲೆಯ ಸುಗಂಧದಿಂದ ಆಕರ್ಷಿತವಾದ ದುಂಬಿಗಳ ಗುಂಪು ಅವನನ್ನು ಅನುಸರಿಸಿಯೇ ಹೋಗುತ್ತಿರುತ್ತದೆ. ನಮ್ಮ ಪ್ರಾಣಕಾಂತನು ತನ್ನ ಒಂದು ತೋಳನ್ನು ಪ್ರೇಯಸಿಯ ಹೆಗಲ ಮೇಲಿಟ್ಟು ಮತ್ತೊಂದು ಕೈಯಿಂದ ಕಮಲ ಪುಷ್ಪದ ದಂಟನ್ನು ಹಿಡಿದು ತಿರುಗಿಸುತ್ತಿರುತ್ತಾನೆ. ಹಾಗಿರುವ ನಮ್ಮ ಪ್ರಿಯ ಸಖನು ಇತ್ತ ಕಡೆ ಬಂದನೆ, ಬಂದಿರಬೇಕೆಂದು ಭಾವಿಸುತ್ತೇವೆ. ಅವನಿಗೆ ಪ್ರಣಾಮ ಮಾಡಲೆಂದೇ ನೀವು ಬಗ್ಗಿರುವಂತೆ ತೋರುತ್ತದೆ. ಪ್ರೇಮಪೂರ್ವಕವಾದ ಕುಡಿನೋಟದಿಂದ ಅವನು ನಿಮ್ಮನ್ನು ಪ್ರತಿಯಾಗಿ ಅಭಿನಂದಿಸಿರಬೇಕು. ಹಾಗೇನಾದರೂ ನಮ್ಮ ಪ್ರಿಯ ಸಖನು ಇಲ್ಲಿಗೆ ಆಗಮಿಸಿದ್ದರೆ ದಯಮಾಡಿ ತಿಳಿಸಿರಿ. ವೃಕ್ಷಗಳು ಮಾತನಾಡಲಿಲ್ಲ. ವೃಕ್ಷಗಳನ್ನು ಆಲಂಗಿಸಿಕೊಂಡಿದ್ದ ಲತೆಗಳನ್ನು ನೋಡಿ ಗೋಪಿಯೊಬ್ಬಳು ಹೇಳಿದಳು, ಪೃಚ್ಛತೆ ಮಾಲತಾ ಬಾಹೂನಪ್ಯಾಶ್ಲಿಷ್ಟ ವನಸ್ಪತೇ ನೂನಂ ತತ್ಕರರಜ ಸೃಷ್ಟ ಬಿಭ್ರತ್ಯುತ್ಪಲಕಾನ್ಯಹೋ. ಸಖಿಯರೇ, ಬೇರೆ ಯಾರನ್ನು ಕೇಳಬೇಡಿ, ಈ ಲತೆಗಳನ್ನು ಕೇಳಿರಿ. ಏಕೆಂದರೆ ಇವುಗಳು ತಮ್ಮ ಪತಿಯಾದ ವೃಕ್ಷದ ರೆಂಬೆಗಳೆಂಬ ತೋಳುಗಳಿಂದ ಆಲಂಗಿಸಲ್ಪಡುತ್ತಿದ್ದರು ನಮ್ಮ ಪ್ರಿಯತಮನಾದ ಶ್ರೀಕೃಷ್ಣನ ನಖಕ್ಷತದಿಂದಲೇ ರೋಮಾಂಚಿತವಾಗಿವೆ. ಆದುದರಿಂದ ನಮ್ಮನ್ನು ಉಗುರುಗಳಿಂದ ಜಿಗುಟಿದ್ದ ಶ್ರೀಕೃಷ್ಣನೆಲ್ಲೆಂದು ಲತೆಗಳನ್ನು ಕೇಳಿರಿ. ಪರೀಕ್ಷಿತ ಮಹಾರಾಜ, ಹೀಗೆ ಗೋಪಿಯರು ಹುಚ್ಚಿಯರಂತೆ ಮಾತನಾಡುತ್ತಾ ಕಾತುರತೆಯಿಂದ ಶ್ರೀಕೃಷ್ಣನನ್ನು ಎಲ್ಲೆಲ್ಲೋ ಹುಡುಕುತ್ತಿದ್ದರು. ಹಾಗೆ ಹುಡುಕುತ್ತಿದ್ದ ಗೋಪಿಯರಿಗೆ ಪುನಃ ತನ್ಮಯತೆಯುಂಟಾಯಿತು. ತಾವೇ ಕೃಷ್ಣರೆಂದು ಭಾವಿಸಿ ಅವನಾಡಿದ್ದ ಲೀಲಾ ಪ್ರಸಂಗಗಳನ್ನೇ ತಾವು ಅನುಕರಣೆ ಮಾಡತೊಡಗಿದರು. ಒಬ್ಬಳು ಕೃಷ್ಣನಾದರೆ ಮತ್ತೊಬ್ಬಳು ಪೂತನೆಯಾಗುವಳು. ಕೃಷ್ಣ ಭಾವವನ್ನು ಹೊಂದಿದ್ದ ಗೋಪಿಯು ಪೂತನೆಯ ಭಾವವನ್ನು ಹೊಂದಿದ್ದ ಗೋಪಿಯ ಸ್ತನ್ಯವನ್ನು ಪಾನ ಮಾಡುವಳು. ಮತ್ತೊಂದು ಪ್ರಸಂಗದಲ್ಲಿ ಹಸುಳೆಯ ಭಾವವನ್ನು ಹೊಂದಿದ್ದ ಗೋಪಿಯು ರೋದನ ಮಾಡುತ್ತಾ ಶಕಟಾಸುರನ ಭಾವವನ್ನು ಹೊಂದಿದ್ದ ಗೋಪಿಯನ್ನು ಕಾಲಿನಿಂದ ಒದೆಯುವಳು. ಬಾಲಕೃಷ್ಣನ ಭಾವವನ್ನು ಹೊಂದಿದ್ದ ಗೋಪಿಯನ್ನು ದೈತ್ಯನಾದ ತೃಣಾವರ್ತನ ಭಾವವನ್ನು ಹೊಂದಿದ್ದ ಗೋಪಿಯು ಅಪಹರಿಸಿಕೊಂಡು ಹೋಗುವಳು. ಇಬ್ಬರು ಗೋಪಿಯರು ಬಲರಾಮ ಕೃಷ್ಣರಾಗಿ, ಉಳಿದವರು ಗೋಪ ಬಾಲಕರಾಗಿ ಕೆಲವು ವೇಳೆ ಆಟವಾಡುವರು. ಮತ್ತೊಂದು ಪ್ರಸಂಗದಲ್ಲಿ ಶ್ರೀಕೃಷ್ಣನ ಭಾವವನ್ನು ಹೊಂದಿದ್ದ ಗೋಪಿಯು ವತ್ಸಾಸುರನ ಭಾವವನ್ನು ಹೊಂದಿದ್ದ ಗೋಪಿಯನ್ನು ಪ್ರಹರಿಸುವಳು. ಹಾಗೆಯೇ ಶ್ರೀಕೃಷ್ಣನ ಭಾವವನ್ನು ಹೊಂದಿದ್ದ ಗೋಪಿಯು ಬಕಾಸುರನ ಭಾವವನ್ನು ಹೊಂದಿದ್ದ ಗೋಪಿಯನ್ನು ಸೀಳ ಹೋಗುವಳು. ಹಿಂದೆ ಶ್ರೀಕೃಷ್ಣನು ಮಾಡುತ್ತಿದ್ದಂತೆಯೇ ಒಬ್ಬ ಗೋಪಿಯು ಶ್ರೀಕೃಷ್ಣನ ಭಾವವನ್ನು ಹೊಂದಿ ಕೊಳಲು ನುಡಿಸುತ್ತಾ ದೂರದಲ್ಲಿದ್ದ ಹಸುಗಳನ್ನು ಕರುಗಳನ್ನು ಆಹ್ವಾನಿಸುವಳು. ಉಳಿದ ಗೋಪಿಯರು ಗೋಪಾಲರ ಭಾವವನ್ನು ತಳೆದು ಭಲೇ ಕೃಷ್ಣ ಭಲೇ ಎಂದು ಪ್ರಶಂಸೆ ಮಾಡುವರು. ಮತ್ತೊಂದು ಪ್ರಸಂಗದಲ್ಲಿ ಶ್ರೀಕೃಷ್ಣನ ಭಾವವನ್ನು ಹೊಂದಿದ್ದ ಗೋಪಿಯು ಮತ್ತೊಬ್ಬ ಗೋಪಿಯ ಹೆಗಲ ಮೇಲೆ ತೋಳನ್ನು ಹಾಕಿಕೊಂಡು, ಸಖಿಯರೇ, ನಾನೇ ಕೃಷ್ಣನು, ಮನೋಹರವಾದ ಈ ನಡಿಗೆಯನ್ನಾದರೂ ನೋಡಿರಿ ಎನ್ನುವಳು. ಮತ್ತೊಂದು ಪ್ರಸಂಗದಲ್ಲಿ ಶ್ರೀಕೃಷ್ಣನ ಭಾವವನ್ನು ಹೊಂದಿದ್ದ ಗೋಪಿಯು ಇತರ ಗೋಪಿಯರನ್ನು ವ್ರಜವಾಸಿಗಳೆಂದು ಭಾವಿಸಿ ಹಿಂದೆ ಶ್ರೀಕೃಷ್ಣನು ಹೇಳಿದ್ದಂತೆ, ವ್ರಜವಾಸಿಗಳೇ, ನೀವು ಮಳೆಗೂ ಗಾಳಿಗೂ ಭಯಪಡಬೇಡಿರಿ, ಅದರ ರಕ್ಷಣೆಯ ಉಪಾಯವನ್ನು ನಾನು ಯೋಚಿಸಿದ್ದೇನೆ ಎಂದು ಹೇಳುತ್ತಾ ಶ್ರೀಕೃಷ್ಣನ ಗೋವರ್ಧನೋದ್ಧಾರಣವನ್ನು ಅನುಕರಣೆ ಮಾಡುತ್ತಾ ತನ್ನ ಮೇಲುಹೊದ್ದಿಕೆಯನ್ನೇ ಎತ್ತಿ ಹಿಡಿಯುವಳು. ಮತ್ತೊಂದು ಪ್ರಸಂಗದಲ್ಲಿ ಒಬ್ಬ ಗೋಪಿಯು ಕಾಳಿಯನಾಗುವಳು. ಮತ್ತೊಬ್ಬ ಗೋಪಿಯು ಶ್ರೀಕೃಷ್ಣ ಭಾವವನ್ನು ಹೊಂದಿ ಕಾಳಿಯ ನಾಗನ ಭಾವವನ್ನು ಹೊಂದಿದ್ದ ಗೋಪಿಯ ತಲೆಯನ್ನು ಮೆಟ್ಟುತ್ತಾ ಹೇಳಿದಳು, ದುಷ್ಟ ಸರ್ಪವೇ, ನೀನು ಇಲ್ಲಿಂದ ಹೊರಟು ಹೋಗು, ನಾನು ದುಷ್ಟ ದಮನಕ್ಕಾಗಿಯೇ ಅವತರಿಸಿರುವೆನು. ಮತ್ತೊಂದು ಪ್ರಸಂಗದಲ್ಲಿ ಒಬ್ಬ ಗೋಪಿಯು ತನ್ನನ್ನು ಶ್ರೀಕೃಷ್ಣನನ್ನಾಗಿ ಭಾವಿಸಿಕೊಂಡು ಉಳಿದ ಗೋಪಿಯರನ್ನು ಗೋಪಾಲರನ್ನಾಗಿಯೂ ಗೋವುಗಳನ್ನಾಗಿಯೂ ಭಾವಿಸಿ ಹೇಳುವಳು, ಗೋಪಾಲಕರೇ, ಈ ಅರಣ್ಯದಲ್ಲಿ ಭಯಂಕರವಾದ ಕಾಡುಗಿಚ್ಚು ನಮ್ಮನ್ನು ಎಲ್ಲ ಕಡೆಗಳಿಂದಲೂ ಆವರಿಸಿಕೊಂಡು ಬಿಟ್ಟಿದೆ. ನೀವೆಲ್ಲರೂ ಬೇಗನೆ ಕಣ್ಣುಗಳನ್ನು ಮುಚ್ಚಿಕೊಳ್ಳಿರಿ, ಅನಾಯಾಸವಾಗಿ ನಿಮ್ಮೆಲ್ಲರನ್ನೂ ನಾನು ರಕ್ಷಿಸುತ್ತೇನೆ. ಮತ್ತೊಂದು ಪ್ರಸಂಗದಲ್ಲಿ ಒಬ್ಬ ಗೋಪಿಯು ಯಶೋದೆಯ ಭಾವವನ್ನು ಮತ್ತೊಬ್ಬ ಗೋಪಿಯು ಶ್ರೀಕೃಷ್ಣನ ಭಾವವನ್ನು ಹೊಂದಿದರು. ಯಶೋದೆಯಾಗಿದ್ದ ಗೋಪಿಯು ಶ್ರೀಕೃಷ್ಣನ ಭಾವವನ್ನು ಹೊಂದಿದ್ದ ಗೋಪಿಯನ್ನು ಹೂವಿನ ಹಾರದಿಂದ ಒರಳು ಕಲ್ಲಿಗೆ ಬಿಗಿದು ಬಿಟ್ಟಳು. ಕೃಷ್ಣನ ಭಾವವನ್ನು ಹೊಂದಿದ್ದ ಗೋಪಿಯು ಮುಖವನ್ನು ಮುಚ್ಚಿಕೊಂಡು ಶ್ರೀಕೃಷ್ಣನಂತೆಯೇ ಭಯವನ್ನು ವ್ಯಕ್ತಪಡಿಸುವಳು. ಪರೀಕ್ಷಿತ ಮಹಾರಾಜ, ಹೀಗೆ ಗೋಪಿಯರು ನಾನಾ ಭಾವಗಳನ್ನು ಹೊಂದಿ ಶ್ರೀಕೃಷ್ಣನ ಲೀಲಾ ವಿನೋದಗಳನ್ನು ಅನುಕರಿಸಿದ ನಂತರ ಪುನಃ ಶ್ರೀಕೃಷ್ಣನನ್ನು ಹುಡುಕಲು ಪ್ರಾರಂಭಿಸಿದರು. ಪುನಃ ಮರ ಗಿಡ ಬಳ್ಳಿಗಳನ್ನು ಕುರಿತು ಕಂಡಿರಾ ನಮ್ಮ ಪ್ರಿಯ ಕೃಷ್ಣನನ್ನು ಎಂದು ಪ್ರಶ್ನಿಸತೊಡಗಿದರು. ಕೃಷ್ಣ ಕೃಷ್ಣ ಪ್ರಿಯತಮನೇ ಎಲ್ಲಿರುವೆ ಎಂದು ಕೂಗುತ್ತಾ ಅಲೆದಾಡುತ್ತಿದ್ದಾಗ ಒಂದೆಡೆಯಲ್ಲಿ ಭಗವಂತನ ಚರಣ ಕಮಲಗಳ ಚಿಹ್ನೆಯನ್ನು ಕಂಡು ಪರಸ್ಪರವಾಗಿ ಮಾತನಾಡಿಕೊಂಡರು. ಸಖಿಯರೇ, ಹೆಜ್ಜೆಗಳ ಈ ಗುರುತು ನಿಶ್ಚಯವಾಗಿಯೂ ನಂದಕುಮಾರನಾದ ಶ್ಯಾಮಸುಂದರನದೇ ಆಗಿದೆ, ಇದರಲ್ಲಿ ಸಂಶಯವೇ ಇಲ್ಲ. ಇದು ಇಲ್ಲಿ ನೋಡಿರಿ, ಈ ಹೆಜ್ಜೆಯ ಗುರುತುಗಳಲ್ಲಿ ಧ್ವಜ, ಕಮಲ, ವಜ್ರ, ಅಂಕುಶ ಇವೇ ಮೊದಲಾದ ಚಿಹ್ನೆಗಳು ಸ್ಪಷ್ಟವಾಗಿ ಕಾಣುತ್ತಿವೆ. ಈ ಹೆಜ್ಜೆಯ ಗುರುತನ್ನೇ ಹಿಡಿದು ನಾವು ಮುಂದೆ ಹೋಗೋಣ, ನಮ್ಮ ಇನಿಯನ್ನು ಸಿಕ್ಕಿಯೇ ಸಿಕ್ಕುತ್ತಾನೆ ಎಂದು ಪರಸ್ಪರವಾಗಿ ಮಾತನಾಡಿಕೊಂಡು ಆ ಹೆಜ್ಜೆಗಳ ಗುರುತನ್ನೇ ಅನುಸರಿಸಿ ಗೋಪಿಯರು ಹೊರಟರು. ಹಾಗೆಯೇ ಹುಡುಕಿಕೊಂಡು ಮುಂದೆ ಹೋಗುತ್ತಿದ್ದಾಗ ಧ್ವಜ ಕಮಲಗಳ ಗುರುತಿದ್ದ ಹೆಜ್ಜೆಗಳ ಜೊತೆಯಲ್ಲಿ ಆ ಗುರುತುಗಳಿಲ್ಲದ ಯುವತಿಯೊಬ್ಬಳ ಹೆಜ್ಜೆಯ ಗುರುತುಗಳು ಕಾಣತೊಡಗಿದವು. ಅದನ್ನು ಕಾಣುತ್ತಲೇ ಗೋಪಿಯರಿಗೆ ಬಹಳ ದುಃಖವಾಯಿತು. ಪರಸ್ಪರವಾಗಿ ಮಾತನಾಡಿಕೊಂಡರು, ಸಖಿಯರೇ, ಇಲ್ಲಿ ನೋಡಿರಿ, ನಮ್ಮ ಪ್ರಾಣಪ್ರಿಯನಾದ ಶ್ರೀಕೃಷ್ಣನ ಹೆಗಲ ಮೇಲೆ ಕೈಯಿಟ್ಟುಕೊಂಡು ಸಲಗದೊಡನೆ ಹೋಗುವ ಹೆಣ್ಣಾನೆಯಂತೆ ನಮ್ಮ ಇನಿಯನ ಜೊತೆಯಲ್ಲಿ ಹೋಗಿರುವವಳೊಬ್ಬಳ ಪಾದಗಳ ಚಿಹ್ನೆಯು ಶ್ರೀಕೃಷ್ಣನ ಪಾದಗಳ ಚಿಹ್ನೆಗಳೊಡನೆ ಸ್ಪಷ್ಟವಾಗಿ ಕಾಣುತ್ತಿದೆ. ಇದು ಯಾರದ್ದಾಗಿರಬಹುದು? ಗೆಳತಿಯರೇ, ನಿಶ್ಚಯವಾಗಿಯೂ ಸರ್ವಶಕ್ತನಾದ, ಸರ್ವವ್ಯಾಪಿಯಾದ, ಸಮಸ್ತರಿಗೂ ಈಶ್ವರನಾದ ನಮ್ಮ ಪ್ರಾಣಪ್ರಿಯನಾದ ಶ್ರೀಕೃಷ್ಣನು ಇವಳಿಂದ ಚೆನ್ನಾಗಿ ಆರಾಧಿಸಲ್ಪಟ್ಟಿರಬಹುದು. ಆದುದರಿಂದ ಶ್ಯಾಮಸುಂದರನು ನಮ್ಮೆಲ್ಲರನ್ನೂ ಬಿಟ್ಟು ಅವಳೊಡನೆ ರಮಿಸಲು ಏಕಾಂತವಾದ ಸ್ಥಳಕ್ಕೆ ಅವಳನ್ನು ಕರೆದುಕೊಂಡು ಹೋಗಿದ್ದಾನೆ. ಸಖಿಯರೇ, ಯಾವನ ಚರಣಾರವಿಂದಗಳ ಧೂಳಿಯನ್ನು ಬ್ರಹ್ಮ, ರುದ್ರ, ಲಕ್ಷ್ಮಿಯೇ ಮೊದಲಾದ ದೇವತೆಗಳು ಪಾಪ ಪರಿಹಾರಕ್ಕಾಗಿ ತಲೆಯಲ್ಲಿ ಧರಿಸುವರು, ಅಂತಹ ಗೋವಿಂದನ ಪಾದ ಧೂಳಿಗಳು ಪರಮ ಧನ್ಯವಾದವುಗಳೇ ಸರಿ. ಮತ್ತೊಬ್ಬಳು ಹೇಳುತ್ತಾಳೆ, ಗೋಪಿಯರೇ, ಗೋಪಿಯರೆಲ್ಲರಿಗೂ ಸೇರಬೇಕಾಗಿದ್ದ ನಮ್ಮ ಇನಿಯನ ಅಧರಾಮೃತವನ್ನು ಅಪಹರಿಸಿ ಒಬ್ಬಳೇ ಒಬ್ಬಳು ಪಾನ ಮಾಡುತ್ತಿದ್ದಾಳೆ. ಅಂತಹವಳ ಈ ಪಾದಚಿಹ್ನೆಗಳನ್ನು ನೋಡುತ್ತಲೇ ನಮ್ಮ ಮನಸ್ಸು ಬಹಳವಾಗಿ ತಳಮಳಿಸುತ್ತಿದೆಯಲ್ಲವೇ? ಮತ್ತೊಬ್ಬಳು ಹೇಳುತ್ತಾಳೆ, ಸಂಗಾತಿಗಳೇ, ಇತ್ತ ಗಮನಿಸಿರಿ, ಇಲ್ಲಿಂದ ಮುಂದಕ್ಕೆ ಈ ಹುಲ್ಲು ಬೆಳೆದಿರುವೆಡೆಗಳಲ್ಲಿ ನಮ್ಮ ಇನಿಯನ ಪ್ರೇಯಸಿಯ ಹೆಜ್ಜೆಗಳು ಕಾಣುತ್ತಿಲ್ಲ. ಬಹುಶಃ ನಮ್ಮ ಪ್ರಾಣಕಾಂತನು ತನ್ನ ನೂತನ ಪ್ರೇಯಸಿಯ ಕೋಮಲವಾದ ಕಾಲುಗಳಿಗೆ ಹುಲ್ಲಿನ ಕೊಳೆಗಳಿಂದ ನೋವುಂಟಾಗಬಹುದೆಂದು ಭಾವಿಸಿ ಹೆಗಲ ಮೇಲೆ ಎತ್ತಿಕೊಂಡೇ ಹೋಗಿರಬಹುದು. ಮತ್ತೊಬ್ಬಳು ಹೇಳುತ್ತಾಳೆ, ಗೆಳತಿ, ನೀನು ಹೇಳಿದ್ದು ನಿಜ. ಇಲ್ಲಿ ನೋಡಿರಿ, ನಮ್ಮ ಪ್ರಾಣಕಾಂತನ ಹೆಜ್ಜೆಯ ಗುರುತುಗಳು ಇಲ್ಲಿ ಬಹಳವಾಗಿ ಊರಿರುವಂತೆ ಕಾಣುತ್ತಿವೆ. ಕಾಮುಕನಾದ ಶ್ರೀಕೃಷ್ಣನು ವಧುವಿನ ಭಾರದಿಂದ ಆಕ್ರಾಂತನಾಗಿ ಹೆಜ್ಜೆ ಇಡುತ್ತಿದ್ದುದರಿಂದಲೇ ಆ ಹೆಜ್ಜೆಯ ಗುರುತುಗಳು ಆಳವಾಗಿ ನೆಲದ ಮೇಲೆ ಬಿದ್ದಿವೆ. ಮತ್ತೊಬ್ಬಳು ಹೇಳುತ್ತಾಳೆ, ಗೆಳತಿಯರೇ, ಇಲ್ಲಿ ನೋಡಿರಿ, ಇಲ್ಲಿಂದ ಮುಂದಕ್ಕೆ ನಮ್ಮ ಪ್ರಾಣಕಾಂತನ ದಟ್ಟವಾದ ಹೆಜ್ಜೆಯ ಗುರುತು ಕಾಣಿಸುತ್ತಿಲ್ಲ. ಆದುದರಿಂದ ಅವನು ತನ್ನ ಪ್ರೇಯಸಿಗೆ ಹೂವುಗಳನ್ನು ಬಿಡಿಸಿಕೊಡಲು ಇಲ್ಲಿ ಅವಳನ್ನು ಹೆಗಲ ಮೇಲಿಂದ ಇಳಿಸಿರಬಹುದು. ಮತ್ತೊಬ್ಬಳು ಹೇಳುತ್ತಾಳೆ, ಗೆಳತಿಯರೇ, ಇತ್ತ ಈ ಹೂಗಿಡದ ಬಳಿಗೆ ಬನ್ನಿರಿ. ಇದು ಇಲ್ಲಿ ನೋಡಿರಿ, ಈ ಹೂಗಿಡದ ಕೆಳಗೆ ನಮ್ಮ ಪ್ರಾಣಕಾಂತನ ತುದಿಗಾಲುಗಳ ಚಿಹ್ನೆಗಳು ಮಾತ್ರ ಕಾಣಿಸುತ್ತಿವೆ. ಹೆಜ್ಜೆಗಳ ಗುರುತು ಪೂರ್ಣವಾಗಿ ಕಾಣಿಸುತ್ತಿಲ್ಲ. ಬಹುಶಃ ನಮ್ಮ ಪ್ರಾಣ ಪ್ರಿಯನು ಗಿಡದ ತುದಿಯಲ್ಲಿರುವ ಹೂವುಗಳನ್ನು ಮೆಟ್ಟಂಗಾಲಿನ ಮೇಲೆ ನಿಂತು ಎಟುಕಿಸಿಕೊಂಡು ಅವುಗಳನ್ನು ಬಿಡಿಸಿ ತನ್ನ ಇನಿಯಳಿಗೆ ಕೊಟ್ಟಿರಬಹುದು. ಗೆಳತಿಯರೇ, ಇಲ್ಲಿ ನೋಡಿರಿ, ನಮ್ಮ ಪ್ರಾಣಕಾಂತನು ತನ್ನ ಪ್ರೇಯಸಿಯೊಡನೆ ಕುಳಿತಿರುವ ಗುರುತುಗಳು ಕಾಣುತ್ತಿವೆ. ಬಹುಶಃ ಕಾಮುಕನಾದ ಶ್ರೀಕೃಷ್ಣನು ಇಲ್ಲಿಯೇ ಕುಳಿತು ಕಾಮಿನಿಯಾದ ತನ್ನ ಪ್ರೇಯಸಿಯ ತಲೆಯನ್ನು ಬಾಚಿ ಹೆರಳನ್ನು ಹಾಕಿ ಹೂವು ಮುಡಿಸಿರಬೇಕು.
ಗೋಪಿಕಾ ಸ್ತ್ರೀಯರ ಊಹೆಯು ದಿಟವಾಗಿದ್ದಿತು. ಪರೀಕ್ಷಿತ ಮಹಾರಾಜ, ಆತ್ಮತೃಪ್ತನೋ ಆತ್ಮಾರಾಮನೋ ಅಖಂಡನೋ ಆದ ಶ್ರೀಕೃಷ್ಣನಲ್ಲಿ ಕಾಮದ ಕಲ್ಪನೆಯಾದರೂ ಹೇಗಿದ್ದೀತು? ಆದರೂ ಕಾಮಿಗಳ ದೈನ್ಯವನ್ನು ಮತ್ತು ಸ್ತ್ರೀಯರ ದುಸ್ವಭಾವವನ್ನು ಪ್ರಕಟಿಸುವ ಸಲುವಾಗಿ ಶ್ರೀಕೃಷ್ಣನು ಬೇರೊಬ್ಬ ಗೋಪಿಯೊಡನೆ ಪ್ರತ್ಯೇಕವಾಗಿ ಕ್ರೀಡಿಸುತ್ತಿದ್ದನು. ಹೀಗೆ ಶ್ರೀಕೃಷ್ಣನು ಅಹಂಕಾರ ಭಾವದಿಂದಿದ್ದ ಎಲ್ಲ ಗೋಪಿಯರನ್ನು ಪರಿತ್ಯಜಿಸಿ ಒಬ್ಬಳೇ ಗೋಪಿಯನ್ನು ಕರೆದುಕೊಂಡು ಏಕಾಂತ ಸ್ಥಳಕ್ಕೆ ಹೋಗಲು ಉಳಿದ ಗೋಪಿಯರು ಶ್ರೀಕೃಷ್ಣನ ಪಾದದ ಚಿಹ್ನೆಗಳನ್ನೇ ಅನುಸರಿಸಿ ಹೋಗುತ್ತಿದ್ದರು. ಎಲ್ಲಿಯೂ ಅವನನ್ನು ಕಾಣದೆ ಮತಿಗೆಟ್ಟವರಾಗಿ ಕೃಷ್ಣ ಕೃಷ್ಣ ಎಂದು ಕೂಗಿಕೊಂಡು ಕಾಡಿನಲ್ಲೆಲ್ಲ ಅಲೆಯುತ್ತಲೇ ಇದ್ದರು. ಶ್ರೀಕೃಷ್ಣನು ಎಲ್ಲ ಗೋಪಿಯರನ್ನು ಪರಿತ್ಯಜಿಸಿ ತನ್ನೊಬ್ಬಳನ್ನೇ ಕ್ರೀಡೆಯಾಡಲು ಏಕಾಂತ ಸ್ಥಳಕ್ಕೆ ಕರೆದೊಯ್ದನಾದ ಕಾರಣ ಆಕೆಯು ಹೀಗೆ ಭಾವಿಸಿಕೊಂಡಳು. ಪ್ರಿಯತಮನಾದ ಶ್ರೀಕೃಷ್ಣನು ಉಳಿದೆಲ್ಲ ಗೋಪಿಕಾ ಸ್ತ್ರೀಯರನ್ನು ಪರಿತ್ಯಜಿಸಿ ನನ್ನೊಬ್ಬಳಲ್ಲಿಯೇ ರಮಿಸುತ್ತಿರುವುದರಿಂದ ನಾನೇ ಸಕಲ ಗೋಪಿಕಾ ಸ್ತ್ರೀಯರಿಗೂ ಶ್ರೇಷ್ಠಳಾಗಿದ್ದೇನೆ. ಅವಳ ಈ ಅಹಂಕಾರವು ಭಾವನೆಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಬ್ರಹ್ಮೇಂದ್ರಾದಿಗಳಿಗೂ ಶಾಸಕನಾದ ಶ್ರೀಕೃಷ್ಣನನ್ನೇ ಶಾಸನ ಮಾಡತೊಡಗಿದಳು. ಒಮ್ಮೆ ಅರಣ್ಯದಲ್ಲಿ ಸಂಚರಿಸುತ್ತಿದ್ದಾಗ ತಾನೇ ಸರ್ವಶ್ರೇಷ್ಠಳೆಂಬ ಸೊಕ್ಕಿನಿಂದ ಮದಿಸಿದ ಗೋಪಿಯು ಕೇಶವನಿಗೆ ಹೇಳಿದಳು, ನ ಪಾರಯೇಹಂ ಚಲಿತುಂ ನಯಮಾಂ ಯತ್ರ ತೇ ಮನಃ. ಸ್ವಾಮಿಯೇ, ಪ್ರಾಣಪ್ರಿಯನೇ, ನನಗೆ ಇನ್ನು ಮುಂದೆ ನಡೆಯಲು ಸಾಧ್ಯವೇ ಇಲ್ಲ. ನಾನು ಅಷ್ಟು ದಣಿದಿದ್ದೇನೆ. ನೀನು ವಿಹರಿಸಲು ಬೇರೆಲ್ಲಿಗಾದರೂ ಹೋಗಬೇಕೆಂಬ ಮನಸ್ಸಿದ್ದರೆ ಅಲ್ಲಿಗೆ ನೀನು ನನ್ನನ್ನು ಎತ್ತಿಕೊಂಡೇ ಹೋಗಬೇಕು. ಪ್ರೇಯಸಿಯು ಹೀಗೆ ಹೇಳುತ್ತಲೇ ಕಪಟನಾಟಕ ಸೂತ್ರಧಾರಿಯಾದ ಶ್ರೀಕೃಷ್ಣನು ಗೋಪಿಗೆ ತನ್ನ ಹೆಗಲೇರಲು ಹೇಳಿದನು. ಆನಂದೋತ್ಸಾಹದಿಂದ ಆಕೆಯು ಪ್ರಿಯಕರನ ಹೆಗಲೇರಲು ಹೋದಳು. ಅಷ್ಟರಲ್ಲಿಯೇ ಶ್ರೀಕೃಷ್ಣನು ಮಾಯವಾಗಿ ಹೋಗಿದ್ದನು. ಗರ್ವಿಷ್ಠಳಾಗಿದ್ದ ಗೋಪಿಯು ಕುಸಿದು ಬಿದ್ದಳು. ಹಾ ನಾಥ, ರಮಣ ಪ್ರೇಷ್ಠ ಕ್ವಾಸಿ ಕ್ವಾಸಿ ಮಹಾಭುಜ ದಾಸ್ಯಾಸ್ತೆ ಕೃಪಣಾಯ ಮೇ ಸಖೇ ದರ್ಶಯ ಸನ್ನಿಧಿಂ. ಅಯ್ಯೋ ನಾಥನೇ, ಎಲ್ಲಿರುವೆ? ಪ್ರಾಣನಾಥನೇ, ಮನೋರಮಣನೇ, ಮಹಾಭುಜನೇ, ನನ್ನನ್ನು ಬಿಟ್ಟು ಎಲ್ಲಿಗೆ ಹೋದೆ? ಗೆಳೆಯನೇ, ನಾನು ನಿನ್ನ ದಾಸಿ, ದೀನಳಾಗಿದ್ದೇನೆ. ನಿನ್ನ ಸಾನ್ನಿಧ್ಯವನ್ನು ದಯಮಾಡಿ ತೋರಿ ಕಾಪಾಡು. ಪರೀಕ್ಷಿತ ಮಹಾರಾಜ, ಭಗವಂತನ ಪಾದ ಕಮಲಗಳ ಗುರುತನ್ನೇ ಅನುಸರಿಸಿ ಪ್ರಿಯತಮನನ್ನು ಹುಡುಕಿಕೊಂಡು ಹೋಗುತ್ತಿದ್ದ ಗೋಪಿಕಾ ಸ್ತ್ರೀಯರು ಸ್ವಲ್ಪ ದೂರದಲ್ಲಿಯೇ ತಮ್ಮ ಸಖಿಯೊಬ್ಬಳು ಪ್ರಿಯತಮನ ವಿಯೋಗ ದುಃಖದಿಂದ ಹೀಗೆ ಬುದ್ಧಿಗೆಟ್ಟು ಕೂಗಿಕೊಳ್ಳುತ್ತಿರುವುದನ್ನು ನೋಡಿದರು. ಒಡನೆಯ ಗೋಪಿಯರೆಲ್ಲರೂ ಅವಳ ಬಳಿಗೆ ಬಂದು ಅವಳ ದುಃಖಕ್ಕೆ ಕಾರಣವನ್ನು ಕೇಳಿದರು. ಮಾಧವನು ತನ್ನೊಬ್ಬಳನ್ನೇ ಪ್ರೀತಿಸಿ ಗೌರವಿಸುತ್ತಿದ್ದುದನ್ನು, ಅದರಿಂದ ತಾನು ಗರ್ವಿಷ್ಠಳಾಗಿ ಮಾಧವನನ್ನು ಅವಮಾನಿಸಿದ ಪ್ರಸಂಗವನ್ನು, ಅದರಿಂದ ಪ್ರಾಣಪ್ರಿಯನಾದ ಮಾಧವನು ತನ್ನನ್ನು ಪರಿತ್ಯಜಿಸಿ ಮಾಯವಾದುದನ್ನು ಆಕೆಯು ವಿವರಿಸಿ ಹೇಳಿದಳು.
ಇಂತಹುದೇ ಪರಿಸ್ಥಿತಿಯನ್ನು ಅನುಭವಿಸಿದ್ದ ಗೋಪಿಕಾ ಸ್ತ್ರೀಯರಿಗೆ ಅವಳ ಮಾತನ್ನು ಕೇಳಿ ಪರಮಾಶ್ಚರ್ಯವಾಯಿತು. ಪರೀಕ್ಷಿತ ಮಹಾರಾಜ, ಚಂದ್ರನ ಬೆಳದಿಂಗಳು ಇರುವವರೆಗೂ ಗೋಪಿಕಾ ಸ್ತ್ರೀಯರು ಕಾಡಿನಲ್ಲಿ ತಮ್ಮ ಪ್ರಿಯತಮನಾದ ಶ್ರೀಕೃಷ್ಣನನ್ನು ಹುಡುಕುತ್ತಲೇ ಇದ್ದರು. ಚಂದ್ರನು ಅಸ್ತನಾಗಿ ಕತ್ತಲೆಯು ಕವಿಯಲಾಗಿ ಮುಂದೆ ದಾರಿ ಕಾಣದೆ ಕೃಷ್ಣನು ಕತ್ತಲೆಯಲ್ಲಿ ಅಡಗಿಕೊಳ್ಳಬಹುದೆಂಬ ಸಂಶಯದಿಂದ ಗೋಪಿಕಾ ಸ್ತ್ರೀಯರು ಹಿಂದಿರುಗಿದರು. ತನ್ಮನಸ್ಯಾಸ್ತದಾಲಾಪಾಸ್ತದ್ವಿಶ್ಚೇಷ್ಟಾಸ್ತದಾತ್ಮಿಕಾಃ ತದ್ಗುಣಾನೇವ ಗಾಯಂತ್ಯೋ ನಾತ್ಮಗಾರಾಣಿ ಸಸ್ಮರುಹು. ಹುಡುಕುವುದನ್ನು ನಿಲ್ಲಿಸಿದರೇನಂತೆ? ಪರೀಕ್ಷಿತ, ಗೋಪಿಕಾಸ್ತ್ರೀಯರ ಮನಸ್ಸು ಕೃಷ್ಣಮಯವಾಗಿ ಬಿಟ್ಟಿದ್ದಿತು. ಅವರ ಬಾಯಿಂದ ಕೃಷ್ಣನನ್ನು ಹೊರತಾದ ಯಾವ ಮಾತು ಹೊರಡುತ್ತಿರಲಿಲ್ಲ. ಅವನ ಲೀಲಾ ಪ್ರಸಂಗಗಳನ್ನೇ ಅನುಕರಿಸಿ ಆಡುತ್ತಿದ್ದರು. ಅವರ ಮನಸ್ಸು ಶ್ರೀಕೃಷ್ಣನಲ್ಲಿಯೇ ನೆಲೆಸಿ ಹೋಗಿದ್ದಿತು. ಅವರ ರೋಮ ರೋಮಗಳು ಕೃಷ್ಣಮಯವಾಗಿ ಬಿಟ್ಟಿದ್ದವು. ಆತ್ಮವು ಕೃಷ್ಣಮಯವಾಗಿದ್ದಿತು. ಅವರು ಯಾವಾಗಲೂ ಶ್ರೀಕೃಷ್ಣನ ಗುಣಗಳನ್ನು ಮತ್ತು ಲೀಲಾ ಪ್ರಸಂಗಗಳನ್ನು ಮಾತ್ರವೇ ಹಾಡುತ್ತಿದ್ದರು. ಸಂಪೂರ್ಣವಾಗಿ ಕೃಷ್ಣಮಯರೇ ಆಗಿಬಿಟ್ಟಿದ್ದ ಅವರಿಗೆ ತಮಗೆ ದೇಹವೊಂದಿದೆ ಎಂಬ ಪರಿವೆಯೇ ಇರಲಿಲ್ಲ. ದೇಹದ ಸ್ಮರಣೆಯೇ ಇಲ್ಲದ ಮೇಲೆ ಮನೆಯ ಸ್ಮರಣೆಯಾದರೂ ಹೇಗೆ ಆದೀತು? ಗೋಪಿಯರು ಅಷ್ಟು ಪವಿತ್ರ ಹೃದಯರಾಗಿದ್ದರು, ಮಹಾಭಾಗ್ಯವತಿಯರಾಗಿದ್ದರು. ಪುನಃ ಪುಲಿನಮಾಗತ್ಯ ಕಾಲಿಂಧ್ಯ ಕೃಷ್ಣ ಭಾವನಾ ಸಮವೇತ ಜಗು ಕೃಷ್ಣಂ ತದಾಗಮನ ಕಾಂಕ್ಷಿತ. ಗೋಪಿಯರ ಇಂದ್ರಿಯಗಳೆಲ್ಲವೂ ಶ್ರೀಕೃಷ್ಣನ ಶುಭಾಗಮನಕ್ಕಾಗಿಯೇ ತವಕಿಸುತ್ತಿದ್ದವು. ಕಾಡಿನಿಂದ ಹಿಂದಿರುಗಿದ ಕೃಷ್ಣನನ್ನೇ ಸದಾಕಾಲದಲ್ಲಿಯೂ ಚಿಂತಿಸುತ್ತಿದ್ದ ಗೋಪಿಯರು ಪುನಃ ಯಮುನಾ ನದಿಯ ಮರಳು ದಿಣ್ಣೆಯ ಬಳಿಗೆ ಬಂದು ಸಾಂಘಿಕವಾಗಿ ಶ್ರೀಕೃಷ್ಣನ ಗುಣಗಾನ ಮಾಡತೊಡಗಿದರು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ 30ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.